ಮೈಕ್ ಬೇಕಾ ನಿಮಗೆ ಅಥವಾ ಹಾಗೆ ಮಾತಾಡೋದು ಕೇಳೋದು? ಆತ್ಮೀಯರೇ, ಸಾಗರದ ನಮ್ಮ ಬಾರಂಗಿ ಹೋಬಳಿಯ ಭಾನುಕುಳಿ ಪಂಚಾಯಿತಿಯ ಇಂದಿನ ನಿಮ್ಮ ಕೊಂಜುವಳ್ಳಿ ಶಾಲಾ ಆವರಣದಲ್ಲಿ ದೇಶಿ ಸೇವಾ ಬ್ರಿಗೇಡ್ ಸಂಘಟನೆಯ ಒಂದು ಶಾಖೆಯನ್ನು ತೆರೆಯುವ ಸಲುವಾಗಿ ಇಲ್ಲಿನ ಆಸಕ್ತಿ ಇರುವಂತಹ ಇಲ್ಲಿನ ಯುವಕರು ಮತ್ತು ಹಿರಿಯರು, ಪ್ರಜ್ಞಾವಂತರು ಮತ್ತು ಇಂದು ನೀವು ಬಂದಿರುವಂತಹ ಎಲ್ಲ ನಮ್ಮ ಏನು ಮಹಿಳಾ ಶಕ್ತಿಗಳಿದ್ದಾರೆ, ಇವರೆಲ್ಲರಿಗೂ ವಂದಿಸ್ತಾ ಇಂದು ವೇದಿಕೆ ಮೇಲೆ ಇರುವಂಥ ಈ ಭಾಗದ ನಮ್ಮೆಲ್ಲ ಹಿರಿಯರಿದ್ದೀರಿ, ಪಂಚಾಯಿತಿಯ ಮುಖ್ಯಸ್ಥರಿದ್ದೀರಿ, ಸೋಮರಾಜರು, ಪದ್ಮರಾಜರು, ಮೆಂಬರ್ ಅವರು, ಶಶಿಕರ್ ಅವರು,
ಹೇಮಾ ಮಂಜಪ್ಪ,
ಹೇಮಾ ಮಂಜಪ್ಪರವರು, ದಾನ್ಸೂರ್ ಜೈನ್ ಅವರು, ನಮ್ಮ ವರ್ಧಮಾನ್ ಜೈನ್ ಅವರು, ಸಂತೋಷ್ ಕುಮಾರ್ ಅವರು.
ದಾನ್ಸು ಜೈನ್, ವರ್ಧಮಾನ್.
ನಾವು ಈ ಹೋದ ವಾರದಲ್ಲಿ ಸಹ ಈ ಭಾಗಕ್ಕೆ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯ ಉದ್ದೇಶ ಏನಿತ್ತು ಅಂದರೆ, ಈ ದೇಶಿ ಸೇವಾ ಬ್ರಿಗೇಡ್ ಅಂತ ಒಂದೇನು ಸಾಮಾಜಿಕ ಅರಿವು ಮತ್ತು ಜಾಗೃತಿಯೊಂದಿಗೆ ಒಂದಿಷ್ಟು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳ ಮುಖಾಂತರ ಯಾವುದೇ ರೀತಿಯ ಸಮಸ್ಯೆಗಳಲ್ಲಿ ನೊಂದಂಥವ್ರು ಇರ್ಬೋದು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರ್ಬೋದು, ಆಡಳಿತ ವ್ಯವಸ್ಥೆಯಲ್ಲಿ ಇರ್ಬೋದು, ರಾಜಕಾರಣದ ವ್ಯವಸ್ಥೆಯಲ್ಲಿ ಇರ್ಬೋದು, ಇನ್ಯಾವುದೋ ರೀತಿಯಲ್ಲಿ ಶೋಷಣೆಗೊಳಗಾದಂಥವ್ರು ಅಥವಾ ನೊಂದಂಥವ್ರು, ಈ ಎಲ್ಲ ಸಮಸ್ಯೆಗಳಿಗೆ ಈ ದೇಶಿ ಸೇವಾ ಬ್ರಿಗೇಡ್ ಕಳೆದ 10 ವರ್ಷಗಳಿಂದ, ಅದರಲ್ಲೂ ಅತಿ ಮುಖ್ಯವಾಗಿ ಇತ್ತೀಚಿನ 5 ವರ್ಷಗಳಿಂದ ಸಾಗರ ಭಾಗದಲ್ಲಿ ಬಹಳಷ್ಟು ರೀತಿಯ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ, ಸಮಸ್ಯೆಗಳನ್ನು ಬಗೆಹರಿಸುವ ಮುಖಾಂತರ, ಅಧಿಕಾರಿಗಳ ಚಳಿಯನ್ನು ಬಿಡಿಸುವ ಮುಖಾಂತರ, ರಾಜಕಾರಣಿಗಳನ್ನು ಸೀದಾ ನೆಟ್ಟಗೆ ಮಾಡುವ ಮುಖಾಂತರ ನಾವೊಂದು ಸಂಘಟನೆಯ ರೂಪದಲ್ಲಿ ಸಾಮಾಜಿಕ ಕೆಲಸಗಳನ್ನು ನೇರವಾಗಿ, ದಿಟ್ಟವಾಗಿ ಅಂತ ಹೇಳ್ತಾರೆ, ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂಥ ಈ ಸಂಘಟನೆ ಈ ಸಾಗರ ತಾಲೂಕಾದ್ಯಂತ ಇವತ್ತು ಹತ್ತತ್ರ ಲಕ್ಷದ ಸಂಖ್ಯೆಯನ್ನು ದಾಟಿರುವಂತಹ ಜನಸಂಖ್ಯೆ ನಮ್ಮ ಏನು ಸಾಗರ ತಾಲೂಕಿನ ಭಾಗ ಇದ್ದಾರೆ. ಇವತ್ತು ಎಲ್ಲರೂ ಸಹಿತ ಸ್ವಲ್ಪ ತಾವು ಗಮನ ಇಟ್ಟು ನನ್ನ ಮಾತನ್ನ ಆಲಿಸಬೇಕು, ನಮ್ಮ ಯುವಕರು ಸೇರಿ. ಸಾಗರ ತಾಲೂಕಿನ ಹತ್ತತ್ರ 1 ಲಕ್ಷದ ಜನಸಂಖ್ಯೆಯನ್ನು ದಾಟಿ ಕೇವಲ ಒಂದು ಸಂಘಟನೆಯಲ್ಲಿ ರೂಪದಲ್ಲಿ ಮಾಡುತ್ತಿರುವಂತಹ ನಮ್ಮ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಈ ಸಂಘಟನೆಯ ಏನು ನೇರ ಮತ್ತು ದಿಟ್ಟವಾದ ಕಾರ್ಯಕ್ರಮಗಳಿದೆ, ಸಾರ್ವಜನಿಕರ ಕಾಳಜಿಯೊಂದಿಗೆ ಮಾಡುವಂಥ ಕೆಲಸ ಕಾರ್ಯಗಳಿದೆ, ಇದಕ್ಕೆ ಅವರೆಲ್ಲರೂ ಮೆಚ್ಚುಗೆ ಸೂಚಿಸುವಂತಹ ಒಂದು ಸಂಘಟನೆ ಇವತ್ತು ವಿಶ್ವಾಸವನ್ನು ಗಳಿಸ್ಕೊಂಡು ಬಂದಿದೆ. ಈ ವಿಶ್ವಾಸ, ಈ ನಂಬಿಕೆ, ಈ ಮತ್ತು ಸಂಘಟನೆ ತೆಗೆದುಕೊಳ್ಳುವಂಥ ಜವಾಬ್ದಾರಿ ಇವತ್ತು ಗುರಿಯನ್ನು ಮುಟ್ಟುವ ದಾರಿಯಲ್ಲಿ 99% ನಾವು ಸಕ್ಸಸ್ಸನ್ನು ಕಾಣ್ತಾ ಇದ್ದೀವಿ. ಇದು ಹೇಗೆ ಸಾಧ್ಯ ಆಗ್ತಾ ಇದೆ? ಯಾವುದೇ ಅಧಿಕಾರಿಗಳ ಸ್ಥಾನದಲ್ಲಿ ನಾವುಗಳು ಕೂತಿಲ್ಲ. ನಾನು ಹೋದಾರ ಹೇಳಿದ್ದೆ, ಮತ್ತೆ ನೆನಪಿಸ್ತೇನೆ. ನಮ್ಮ ಹತ್ರ ಇರುವಂಥ ಈ ಪೆನ್ನಿಗೆ ಯಾವುದೇ ಅಧಿಕಾರ ಇಲ್ಲ. ನಾವು ಯಾವುದೋ ಸಹಿ ಮಾಡಿದ ತಕ್ಷಣ ಈ ಕೆಲಸಗಳು ಆಗೋಗ್ಬೇಕು, ಇಂಥದನ್ನು ಜಾರಿ ಮಾಡಬೇಕು, ಇಂಥ ಒಂದು ಪರಿಹಾರನ ಕಾಣಬೇಕು ಸರ್ಕಾರದ ಮಟ್ಟದಲ್ಲಿ ವ್ಯವಸ್ಥೆಗಳಲ್ಲಿ ಅನ್ನೋದಕ್ಕೆ ನಮ್ಮ ಪೆನ್ಗಳಿಗೆ ಬಲ ಇಲ್ಲ. ಆದರೆ ಈ ಪ್ರಜಾಪ್ರಭುತ್ವ ನಮ್ಮ ಸಂವಿಧಾನದ ರಕ್ಷಣೆಯ ಅಡಿಯಲ್ಲಿ ನಮಗೆ ಮಾತಾಡುವಂಥ ಒಂದು ಸ್ವಾತಂತ್ರ್ಯ ಇದೆ, ನಮ್ಮ ಹಕ್ಕನ್ನು ಒತ್ತಾಯ ಮಾಡುವಂಥ ಸ್ವಾತಂತ್ರ್ಯ ಇದೆ, ನಮ್ಮ ನೋವುಗಳನ್ನು ಹೇಳ್ಕೊಳ್ಳುವಂಥ ನಮಗೆ ಸ್ವಾತಂತ್ರ್ಯ ಇದೆ, ಪ್ರತಿಭಟನೆ ಮಾಡುವಂಥ ಸ್ವಾತಂತ್ರ್ಯ ಇದೆ, ಹೋರಾಟವನ್ನು ಮಾಡುವಂಥ ಸ್ವಾತಂತ್ರ್ಯ ಇದೆ. ಅಧಿಕಾರಿಗಳ ವಿರುದ್ಧದಲ್ಲಿ ಅವರು ತಪ್ಪು ಮಾಡಿದರೆ ಅವರನ್ನು ಶಿಕ್ಷೆಗೆ ಒಳಪಡಿಸುವಂತಹ ನಾವು ಅಧಿಕಾರವನ್ನು ಸಾರ್ವಜನಿಕರಾದಂಥ ನಿಮ್ಮೆಲ್ಲರಿಗೂ ಸೇರಿ ನಮಗೂ ಅವಕಾಶಗಳಿದೆ. ಈ ನಿಟ್ಟಿನಲ್ಲಿ ದಾರಿಯಲ್ಲಿ ಇಷ್ಟು ವರ್ಷಗಳಿಂದ ಏನು ಇವತ್ತು ಈ ದೇಶಿ ಬ್ರಿಗೇಡ್ ಮಾಡ್ಕೊಂಡು ಬಂದಿದೆ, ಆ ಹಾದಿಯನ್ನು ನೋಡಿದಂಥ ಇವತ್ತಿನ ಸರ್ಕಾರಿ ಮಟ್ಟದ ಅಧಿಕಾರಿಗಳು ಯಾವುದೇ ಸಮಸ್ಯೆಯನ್ನು ಸಾರ್ವಜನಿಕರ ಪರವಾಗಿ ಈ ಬ್ರಿಗೇಡ್ ಯಾವುದೋ ಒಂದು ಅರ್ಜಿಯನ್ನು ಕೊಡ್ತದೆಯೋ ಅಥವಾ ಯಾವುದಾದ್ರು ಒಂದು ಮಾಹಿತಿಯನ್ನು ನಮ್ಮ ಅಧಿಕಾರಿಗಳ ಮುಂದೆ ತರ್ತಾರೆ ಅಂತ ಅವರಿಗೆ ಗೊತ್ತಾದ ನಂತರದಲ್ಲಿ ಅದಕ್ಕೆ ಅವರು ಸ್ಪಂದಿಸದಲೇ ಹೋದಲ್ಲಿ, ಆ ಪರಿಹಾರವನ್ನು ಅವರು ಮಾಡಿಕೊಡದಲ್ಲೇ ಹೋದಲ್ಲಿ ನಮ್ಮ ಮುಂದಿನ ದಾರಿ ಈ ಇಷ್ಟು ವರ್ಷಗಳಿಂದ ಏನು ಮಾಡಿದೆ ಅನ್ನೋದನ್ನು ಗಮನಿಸಿದಂಥ ಅಧಿಕಾರಿಗಳು ಇವತ್ತು ನಮಗೆ ಯಾವುದೇ ಸಮಸ್ಯೆ ವಿಚಾರಗಳಲ್ಲಿ ನೊಂದಂಥವ್ರು ಇರ್ಬೋದು, ಅಭಿವೃದ್ಧಿಯ ವಿಚಾರಗಳಿಗೆ ಸಂಬಂಧಪಟ್ಟಷ್ಟು ಇರ್ಬೋದು, ಇವೆಲ್ಲದಕ್ಕೂ ನಮಗೆ ಇವತ್ತು ಒಳ್ಳೆಯ ರೀತಿಯ ಫಲಿತಾಂಶಗಳು ನಮಗೆ ಸಿಗ್ತಾ ಇದೆ. ಅದಕ್ಕೆ ಅತಿ ಮುಖ್ಯ ಇನ್ನೊಂದು ಕಾರಣ ಈ ದೇಶಿ ಬ್ರಿಗೇಡ್ ಈ ಸಂಘಟನೆಯಲ್ಲಿ ಇರುವಂತಹ ಬಹಳಷ್ಟು ಪ್ರಜ್ಞಾವಂತ ನಮ್ಮ ಎಲ್ಲ ಜೊತೆಗಾರ ಇರುವಂಥವ್ರು. ನಿಮಗೊಂದು ಮಾತನ್ನು ನಮ್ಮ ಡಾಕ್ಟರ್ ರಾಜು ಅವರು ಮಾತಾಡ್ತಾ ಹೇಳಿದರು, is a doctorate awarded person, ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಂತಹ, ಜ್ಞಾನವನ್ನು ಪಡೆದಂತಹ ವ್ಯಕ್ತಿಗಳಿರು. ಈ ರೀತಿಯ ಪದವಿಯನ್ನು ಪಡೆದಂತಹ ಬಹಳಷ್ಟು ವ್ಯಕ್ತಿಗಳು ಪ್ರಜ್ಞಾವಂತರು ನಮ್ಮ ಸಂಘಟನೆಯಲ್ಲಿ ನಮ್ಮ ಜೊತೆ ಸಲಹೆ ಕೊಡುವಂಥರಿದ್ದಾರೆ. ಕಾರಣ ಇಷ್ಟೇ, ಅವರಿಗೆಲ್ಲ ನಮಗೂ ಸಾಮಾಜಿಕ ತುಡಿತ ಇದೆ, ಕಾಳಜಿ ಇದೆ, ಆದರೆ ಅದನ್ನು ಕೆಲಸ ಮಾಡಬೇಕಾದಂಥ ಅಧಿಕಾರ ನಮಗಿಲ್ಲ, ಅಥವಾ ರಾಜಕಾರಣಿಯ ಮನೆ ಮುಂದೆ ಗೇಟನ್ನು ಕಾಯುವಂಥ ಪರಿಸ್ಥಿತಿ ನಮಗಿಲ್ಲ, ಅಗತ್ಯ ನಮಗಿಲ್ಲ. ಆದರೆ ಯಾವುದೋ ಒಂದು ಸಂಘಟನೆ ಈ ರೂಪದಲ್ಲಿ ಮಾಡುವಂತಹ ವ್ಯವಸ್ಥಿತವಾದಂಥ ಸಂಘಟನೆ ಇದ್ದರೆ ಅದರಲ್ಲಿ ನಾವು ತೊಡಗಿಸ್ಕೋಬೋದಿತ್ತು. ಅದು ನಮಗೆ ಅಂಥ ಅವಕಾಶಗಳು ಇಷ್ಟು ವರ್ಷಗಳಿಂದ ನಮಗೆಲ್ಲೂ ಸಿಕ್ಕಿರಲಿಲ್ಲ. ಆದರೆ ಇವತ್ತು ದೇಶಿ ಬ್ರಿಗೇಡಿನ ಹಾದಿಯನ್ನು ನೋಡಿದಾಗ, ಅದರ ಒಂದು ನಿಸ್ವಾರ್ಥ ಸೇವೆಯನ್ನು ನೋಡಿದಾಗ, ಅವರಲ್ಲಿರುವಂಥ ಬದ್ಧತೆಗಳನ್ನು ನೋಡಿದಾಗ, ಬ್ರಿಗೇಡ್ನಲ್ಲಿರುವಂಥ ಸಿದ್ಧಾಂತಗಳನ್ನು ನೋಡಿದಾಗ ನಾವು ಇದರಲ್ಲಿ ತೊಡಗಿಸ್ಕೋಬಹುದು. ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಇದೊಂದು ಉತ್ತಮವಾದಂಥ ಸಂಘಟನೆಯ ರೂಪದಲ್ಲಿರುವಂಥ ಒಂದು ವೇದಿಕೆ ಅಂತ ಹೇಳಿ ಸ್ವತಃ ಸ್ವಯಂ ಆಸಕ್ತಿಯಿಂದ ಬಂದಂಥ ನಮ್ಮ ರಾಜು ಸರ್ ಇರ್ಬೋದು, ಅಥವಾ ಇನ್ನೊಂದಿಷ್ಟು ಬಹಳಷ್ಟು ಜನ ಇದ್ದಾರೆ, ನಮ್ಮ ಶ್ರೀಕಾಂತ್ ಅವರು, ಇನ್ನೂ ಬಹಳಷ್ಟು ಜನ ಬರೋರಿದ್ದರು. ಈ ಮಾಹಿತಿ ತಮಗೆ ಯಾಕೆ ಹೇಳಬೇಕಾಗಿದ್ದ ಪ್ರಸಂಗ ಇದೆ ಅಂದರೆ, ಇವತ್ತು ನೀವೆಲ್ಲ ಸೇರ್ಕೊಂಡಿದ್ದೀರಿ. ಹೋದ ಬಾರಿಗಿಂತ 4 ಪಟ್ಟಿನ ಇವತ್ತು ನೀವೆಲ್ಲರೂ ಒಂದು ವಿಶ್ವಾಸದಲ್ಲಿ ಇವತ್ತು ಬಂದಿದ್ದೀರಿ, ಒಂದು ನಂಬಿಕೆಯಿಂದ ಇವತ್ತು ನೀವು ಸಮಯವನ್ನು ಕೊಟ್ಟಿದ್ದೀರಿ. ನಾವು ಯಾವುದೇ ರಾಜಕಾರಣದಲ್ಲಿ ಸ್ಥಾನವನ್ನು ಪಡೆದವರಲ್ಲ, ಅಧಿಕಾರವನ್ನು ಪಡೆದವರಲ್ಲ, ಅಧಿಕಾರಿನೂ ಅಲ್ಲ, ನಾನು DC ಅಲ್ಲ, AC ಅಲ್ಲ, ಅಂದರೆ ಡಿಸ್ಟ್ರಿಕ್ಟ್ ಕಮಿಷನರ್ ಅಲ್ಲ, ಜಿಲ್ಲಾಧಿಕಾರಿಗಳಲ್ಲ, ತಾಲೂಕಿನ AC ಅಂದ್ರೆ ಉಪವಿಭಾಗಾಧಿಕಾರಿಗಳು ನಾವಲ್ಲ, ತಹಸೀಲ್ದಾರ್ ಅಲ್ಲ ನಾವುಗಳು, ರಾಜಕಾರಣದಲ್ಲಿ ಉನ್ನತ ಮಟ್ಟದಲ್ಲಿರುವಂಥ ಸ್ಥಾನದಲ್ಲಿರುವಂಥವ್ರು ನಾವಲ್ಲ. ಆದರೆ ನೀವು ಯಾಕೆ ಇವತ್ತು ಇಲ್ಲಿಗೆ ನಿಮ್ಮ ಸಮಯವನ್ನು ನಮ್ಮ ಮುಂದೆ ಇಡ್ಲಿಕ್ಕೆ ಕೊಟ್ಟಿದ್ದೀರಿ? ಒಂದು ವಿಶ್ವಾಸ ನಿಮ್ಮಲ್ಲಿ ಬಂದಿದೆ, ಒಂದು ಜಾಗೃತಿಯನ್ನು ನಾವೇನು ತರ್ಲಿಕ್ಕೆ ಬಯಸ್ತಾ ಇದ್ದೀವಿ, ಅರಿವು ಮತ್ತು ಜಾಗೃತಿಯನ್ನು ಕೊಡೋ ನಿಟ್ಟಲ್ಲಿ ಈ ದೇಶಿ ಬ್ರಿಗೇಡ್ ಏನೇನು ಚಟುವಟಿಕೆಗಳನ್ನು ಮಾಡಿದೆ ಅನ್ನೋ ಸ್ವಲ್ಪ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಸಿಕ್ಕಿದ ನಂತರದಲ್ಲಿ ಇವತ್ತು ನೀವು ಇಷ್ಟೊಂದು ವಿಶ್ವಾಸಗಳೊಂದಿಗೆ, ಒಂದು ನಂಬಿಕೆಯೊಂದಿಗೆ ನಿಮ್ಮ ಸಮಯವನ್ನು ಇವತ್ತು ನಮ್ಮೊಂದಿಗೆ ನೀವು ಕೊಟ್ಟಿದ್ದೀರಿ. ಹಾಗಾಗಿ ನಾನು ನಿಮಗೆ ಮತ್ತೊಮ್ಮೆ ತುಂಬ ಆಭಾರಿಯಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ನಾವು ಇಷ್ಟೊಂದು ಗಟ್ಟಿತನದಲ್ಲಿ ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಆಡಳಿತ ವ್ಯವಸ್ಥೆ ಎಲ್ಲ ಒಂದಿಷ್ಟು ನಾವು ಹೋದ ವಾರದಲ್ಲಿ ಒಂದು ಹೋದ ತಿಂಗಳಲ್ಲಿ ಹೇಳಿದ್ವಿ, ನಾವು ಯಾವುದೇ ಪಕ್ಷದ ವಿರೋಧಗಳಿಲ್ಲ, ಯಾವುದೇ ಜಾತಿ ಧರ್ಮದ ವಿರೋಧಗಳಿಲ್ಲ, ಎಲ್ಲ ಪಕ್ಷದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡೋರು ನಮ್ಮವರೇ, ಯಾವುದೇ ಜಾತಿ ಧರ್ಮದವರು ನಮ್ಮವರೇ. ಈ ಭಾವನೆಯೊಂದಿಗೆ ನಾವು ಮಾಡ್ತಾ ಇರುವಂಥವ್ರು. ಕಳೆದ 2 ತಿಂಗಳ ಹಿಂದೆ ಸಾಗರದಲ್ಲಿ ನಾವೊಂದು ಮಾಹಿತಿಯನ್ನ ರಾಜ್ಯ ಮಟ್ಟಕ್ಕೆ ಮುಟ್ಟಿಸುವ ಒಂದು ವ್ಯವಸ್ಥೆ ಮಾಡಿದ್ವಿ. ಈ ಸಾಗರ ತಾಲೂಕಿನ ಆಡಳಿತ ವ್ಯವಸ್ಥೆ, ಈ ಅಧಿಕಾರಿಗಳು ಇವರ ಕಣ್ಣು, ಕಿವಿ ಮತ್ತು ಹೃದಯವನ್ನು ಕಳೆದುಕೊಂಡಂತ ಅಧಿಕಾರದ ಆಡಳಿತ ವ್ಯವಸ್ಥೆ ಈ ತಾಲೂಕಲ್ಲಿ ನಡೀತಾ ಇದೆ ಅಂತ ಅದನ್ನು ಹೇಳಲಿಕ್ಕೆ ಯಾಕೆ ಅಂದ್ರೆ ಅಷ್ಟು ನೋವಿನ ಮಾತನ್ನು ನಾವು ಹೊರಗಡೆ ತಂದ್ವಿ. ಕಾರಣ ಹತ್ತಾರಲ್ಲ, ನೂರಾರು ರೀತಿಯ ಸಮಸ್ಯೆಗಳು ನಗರ ಭಾಗದಲ್ಲಿ ಮತ್ತು ಅತಿ ವಿಶೇಷವಾಗಿ ಮುಖ್ಯವಾಗಿ ಈ ನಮ್ಮ ಗ್ರಾಮಾಂತರ ಭಾಗದಲ್ಲಿ ಈ ಸಮಸ್ಯೆಗಳು ಇನ್ನೂ ಹತ್ತಾರು ವರ್ಷಗಳ ಹಿಂದಿರುವಂತಹ ಸಮಸ್ಯೆಗಳು ಇನ್ನೂ ಜೀವಂತವಾಗಿದ್ದು, ಇದರ ಬಗ್ಗೆ ಏನಾದರೂ ಮಾಹಿತಿಗಳನ್ನು ಅಧಿಕಾರಿಗಳ ಮಟ್ಟಕ್ಕೆ ಮುಟ್ಟಿಸಿ ಪರಿಹಾರವನ್ನು ಕಾಣಬೇಕು ಅಂತ ಕಂಡಾಗ, ಅಥವಾ ನಗರ ಭಾಗದಲ್ಲಿದ್ದಂಥ ಸಮಸ್ಯೆಗಳನ್ನು ಪರಿಹಾರವನ್ನು ಕಾಣಬೇಕು ಅಂತ ಅಧಿಕಾರಿಗಳ ಮುಂದೆ ತಂದಾಗ ಯಾವುದೇ ರೀತಿಯ ಸ್ಪಂದನೆಗಳು ಅವರಿಂದ ಇನ್ ಟೈಮ್ ಅಂತ ಹೇಳ್ತೀವಿ, ಆ ಸಮಯದ ಸಂದರ್ಭದ ಒಳಗಡೆ ಆ ಕೆಲಸಗಳ ಪ್ರಗತಿಯನ್ನು ಕಾಣಬೇಕು. ಅದು ಕಾಣದೇ ಇದ್ದಾಗ ನಮಗೆ ಹೇಳುವಂಥ ಅನಿವಾರ್ಯ ಪರಿಸ್ಥಿತಿ ಬಂತು. ಈ ಸಾಗರದ ಆಡಳಿತ ವ್ಯವಸ್ಥೆಯ ಅಧಿಕಾರಿಗಳನ್ನು ಒಳಪಟ್ಟು ಕಣ್ಣು ಕಿವಿ ಹೃದಯ ಇಲ್ಲದೆ ಆಡಳಿತ ವ್ಯವಸ್ಥೆ ನಡೀತದೆ ಅಂತ ಕಾರಣ ನಿಮ್ಮಗಳ ಇವತ್ತಿನ ಸಮಸ್ಯೆ ನಾನು ಹೇಳಿದ ಮಾತಿಗೆ ಒಂದು ನಿದರ್ಶನ ಕಾಣ್ತದೆ. ಇವತ್ತು ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಿದ್ದೀರಾ, ಯಾಕಂದ್ರೆ ತಾಯಂದ್ರೆಲ್ಲ ಇದ್ದೀರಿ. ನೂರಾರು ಕೋಟಿ ಹಣ ಇದ್ರ ಹಿಂದೆ ಖರ್ಚಾಗಿದೆ ಸರ್ಕಾರದಿಂದ. ಪೈಪ್ ಬಂದಿದೆ, ಟ್ಯಾಪ್ ಏನೋ ಕೊಟ್ಟಿದ್ದಾರಂತೆ, ಬೇಕಾಗಿದ್ದೇನೆ ನಮಗೆ?
ನೀರು
ಅದಿಲ್ಲ. ಇವತ್ತು ಬಿಲ್ ನೂರಾರು ಕೋಟಿ ಬಿಲ್ ಖರ್ಚು ಮಾಡ್ಕೊಂಡಿದ್ದಾರೆ. ಈ ಪ್ರಶ್ನೆನ ನಾವು ಮಾಡಬೇಕೋ ಬೇಡವೋ?
ಮಾಡಬೇಕು. ಮನೆಗಂದ ಇದರಲ್ಲೆಲ್ಲ ಬಿಲ್ ಹಾಕಿ ಕೊಡ್ತಾಯಿದ್ದಾರೆ ಸರ್ ನೀರಿನ ಬಿಲ್.
ಹೌದು, ನೀರಿಂದು ಕಂದಾಯ ಅಂತೇಳಿ. ಈ ಸಮಸ್ಯೆಯನ್ನ ಪ್ರಶ್ನೆಯ ರೂಪದಲ್ಲಿ ನಾವು ಹೇಗೆ ತರಬೇಕು? ಸರ್ಕಾರದ ಅಧಿಕಾರಿಗಳಿಗೆ ಹೇಗೆ ಮುಟ್ಟಿಸಬೇಕು?
ಹುಟ್ಸರು ನಾವೆಲ್ಲ
ನಮ್ಮಿಂದ ನಿಮ್ಮಿಂದ ಜನಪ್ರತಿನಿಧಿಗಳಾದಂಥವ್ರು, ಅದು ಪಂಚಾಯತಿ ಮಟ್ಟದಲ್ಲೇ ಆಗಿರಲಿ, ತಾಲೂಕು ಮಟ್ಟದಲ್ಲೇ ಆಗಿರಲಿ, ಅಥವಾ ವಿಧಾನಸಭೆಯ ಮಟ್ಟಕ್ಕೆ ಆಗಿರಲಿ, ಈ ಎಲ್ಲ ಜವಾಬ್ದಾರಿಗಳನ್ನು ನೀವು ನಾವೆಲ್ಲ ಸೇರಿ ಅವ್ರಿಗೆ ಕೊಟ್ಟಿರ್ತೀವಿ. ಆಯಾ ವ್ಯಾಪ್ತಿಯಲ್ಲಿದ್ದವರು ಅವರವರ ಹಂತದವರೆಗೆ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗುತ್ತೆ. ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿಯಲ್ಲಿ ಇದ್ದವರು ವಿಧಾನಸಭೆಗೋ ತಾಲೂಕ್ ಪಂಚಾಯತ್ಗೋ ಮಾಡ್ಲಿಕ್ಕಾಗಲ್ಲ. ಆಯಾ ಮಟ್ಟದಲ್ಲಿ ಅವ್ರು ನೋಡ್ಕೊಂಡು ಮಾಡ್ತಾರೆ. ಬಟ್ ಈ ಸಮಸ್ಯೆಗಳು ಇನ್ನೂ ಜೀವಂತವಾಗಿದೆ ಅಂತಾದಾಗ ಈ ಪ್ರಶ್ನೆಯನ್ನು ನಾವು ನೀವೆಲ್ಲ ಮಾಡಲೇಬೇಕಲ್ವಾ? ಹೇಗೆ ಮಾಡಬೇಕು? ನಾವು ಮಾತಾಡಬೇಕು, ನೀವು ಮಾತಾಡಬೇಕು, ನೀವು ಹೇಳ್ಕೋಬೇಕು. ನೀವು ಹೇಳಿದಾಗ ಈ ಭಾಗದಲ್ಲಿದ್ದಂಥವರಿಗೆ ನಿಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ಒಂದು ಸ್ಪಂದಿಸ್ಕೋಬೇಕು ಅಂತ ಇರುವಂಥ ಏನು ಒಂದು ಸಾಮಾಜಿಕ ಕಾಳಜಿಯಿಂದ ಸೇವೆ ಮಾಡುವಂಥ ಮನಸ್ಥಿತಿ ಇರುವವರಿಗೆ ಈ ಸಮಸ್ಯೆನ ಇಟ್ಕೊಂಡು ಪರಿಹಾರವನ್ನು ಕಾಣಬೇಕು. ಹಾಗಾಗಿ ನೀವುಗಳ ಸಮಸ್ಯೆಯನ್ನು ಹೇಳಬೇಕು ಅಂತ ನಾವಿವತ್ತು ಮತ್ತೆ ಎರಡನೇ ಬಾರಿಗೆ ಮತ್ತೆ ನಿಮ್ಮ ಗ್ರಾಮಕ್ಕೆ ಬಂದು ನಿಮ್ಮಗಳ ಮುಖಾಂತರ ನೀವು ಮಾತಾಡಿರೋ ಪ್ರತಿಯೊಂದು ವಿಚಾರನ ನಾವು ನೋಟ್ ಮಾಡ್ಕೊಂಡಿದ್ದೀವಿ.
ಹುಟ್ಸಕ್ಕೆ ಹೋದರೆ ಅವಳೇ ಅವಳು ನೀರಿಲ್ಲ ಅಂತ ಹೇಳ್ತಾಳೆ, ಮನೆಗೆ.
ಈಗ ಯಾರೋ ಲಕ್ಷ್ಮಮ್ಮಂಗೋ ಅಥವಾ ನಮ್ಮ ಇನ್ನೊಬ್ಬ ಅಕ್ಕಂಗೋ ಒಬ್ರು ಮನೆಗೆ ಬಂದಿಲ್ಲ ಅನ್ನೋ ಸಮಸ್ಯೆ ಅಲ್ಲ ಇದು, ಇಡೀ ಊರಿನ ಸಮಸ್ಯೆ ಇದೆ. ಒಪ್ತಿರಲ್ವಾ? ಹಾಗಾಗಿ ಅದನ್ನು ಪರಿಹಾರ ಮಾಡುವಂಥ ನಿಟ್ಟಲ್ಲಿ ನಾವು ಕೆಲಸಗಳನ್ನು ಮಾಡಬೇಕಾಗ್ತದೆ. ಸೊ ಆ ನಿಟ್ಟಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾನೂ ಇದ್ದೀವಿ. ಬಟ್ ನಮ್ಮದು, ನಾನು ಆಗಾಗಲೇ ಹೇಳಿದೆ, ಯಾವುದೇ ಆಡಳಿತದ ವ್ಯವಸ್ಥೆಯಲ್ಲೂ ನಾವು ಕೂತೋರಲ್ಲ, ಆದರೆ ರಾಜಕಾರಣ ವ್ಯವಸ್ಥೆಯಲ್ಲೂ ನಾವು ಕೂತೋರಲ್ಲ, ಆದರೆ ಒಂದು ಸಂಘಟನೆ ರೂಪದಲ್ಲಿ ನಾವು ಒಂದಿಷ್ಟು ಸೇವೆಗಳನ್ನು ಮಾಡುವಂಥ ಅವಕಾಶಗಳು ನಮಗಿದೆ. ಆ ನಿಟ್ಟಲ್ಲಿ ನಾವು ನಿಮ್ಮಗಳ ಮುಂದೆ ಇಡೀ ತಾಲೂಕಾದ್ಯಂತ, ಇಡೀ ಬರೀ ನಿಮ್ಮ ಭಾನುಕುಳಿ, ನಿಮ್ಮ ಕೊಂಜೋಳಿ ಗ್ರಾಮದಲ್ಲಿ ಒಂದೇ ಅಂತ ತಿಳ್ಕೊಬೇಡಿ, ಇಡೀ ಸಾಗರ ಭಾಗದಲ್ಲಿ ಬಹಳಷ್ಟು ಮಂದಿ ಇದರ ಸಂಘಟನೆಯ ಪ್ರಯೋಜನವನ್ನು ಪರಿಹಾರ ರೂಪದಲ್ಲಿ ಪಡ್ಕೊಂಡಂಥವ್ರು ಇದ್ದಾರೆ. ಜೊತೆಗೆ ಈ ಒಂದು ಶಕ್ತಿಯನ್ನು, ನಿಮ್ಮ ನೋವನ್ನು ಶಕ್ತಿಯ ರೂಪದಲ್ಲಿ ನಾವು ಬದಲಾಯಿಸಬೇಕು ಅಂತಂದರೆ ನಿಮ್ಮ ಪರವಾದಂಥ ಒಂದು ಸಂಘಟನೆ ಆ ಪ್ರಯತ್ನವನ್ನು ಮಾಡಬೇಕು. ಆಯಾ ಭಾಗದಲ್ಲಿ ತಾಲೂಕು ಆಡಳಿತ ಭಾಗ ಇರ್ಬೋದು ಅಥವಾ ಅದರ ಮೇಲ್ಮಟ್ಟದ ಭಾಗ ಇರ್ಬೋದು, ಅದೆಲ್ಲ ಮಾಡಬೇಕು ಅಂತ ಆದಾಗ ಈಗ ನಮ್ಮ ಮೊನ್ನೆ ಇತ್ತೀಚೆಗೆ ನಿಮಗೊಂದು ಅದರ ಕಂಟಿನ್ಯೂಷನ್ ಕೊಡ್ತೀನಿ. ಸುಳ್ಳಳ್ಳಿ ಭಾಗದಲ್ಲಿ ದೇಶಿ ಸೇವಾ ಬ್ರಿಗೇಡಿನ ಒಂದು ಶಾಖೆಯನ್ನು ತೆರೆದುಕೊಂಡು ಸ್ವಯಂ ಆಸಕ್ತಿಯಿಂದ ಇದೇ ರೀತಿಯ ಯುವಕರ ತಂಡ ಮತ್ತು ಹಿರಿಯರೆಲ್ಲ ಸೇರಿಕೊಂಡು ದೇಶಿ ಸೇವಾ ಬ್ರಿಗೇಡ್ ಸಾಗರದಲ್ಲಿ ನೀವೇನು ನಡೆಸ್ಕೊಂಡು ಬರ್ತಾ ಇದ್ದೀರಿ, ಸಾರ್ವಜನಿಕ ಕಾಳಜಿಯ ಕೆಲಸಗಳನ್ನು, ಅಧಿಕಾರಿಗಳ ಚಳಿ ಬಿಡಿಸುವ ಕೆಲಸಗಳನ್ನ ನಮ್ಮ ಭಾಗದಲ್ಲೂ ನಾವು ಕೆಲಸ ಮಾಡ್ತೀವಿ, ನಮಗೊಂದು ಶಕ್ತಿ ಕೊಡಿ, ನಮ್ಮ ಒಂದು ನಿಮ್ಮ ಸಂಘಟನೆಯ ಒಂದು ಹೆಸರನ್ನು ನಮ್ಮ ಊರ ಭಾಗದಲ್ಲಿ ನಾವು ಸಂಘಟನೆಯ ರೂಪದಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಅದಾದ ನಂತರದಲ್ಲಿ ಅಲ್ಲೊಂದು ಕಮಿಟಿ ಫಾರ್ಮೇಷನ್ ಆಗ್ತದೆ. ಅಲ್ಲಿನ ಸಮಸ್ಯೆಗಳನ್ನು ಅವರ ಮುಖಾಂತರ ನಾವು ಅದನ್ನು ತಾಲೂಕಿನ ಕೇಂದ್ರ ಸ್ಥಾನಕ್ಕೆ ತರ್ತೀವಿ. ಅದರಲ್ಲಿ ಒಂದು ಭಾಗ ಈ ಮದ್ಯದ ಏನು ಹೇಳಿದ್ರಿ ನೀವು ಸಮಸ್ಯೆ, ಇದನ್ನು ಮೂಲವಾಗಿ ಸಮಸ್ಯೆಯನ್ನು ಎತ್ತುಕೊಟ್ಟವರೇ ಅವರು ನಮಗೆ ಆ ಭಾಗದಲ್ಲಿ. ಇಡೀ ಕರೂರು ಮತ್ತು ಬಾರಂಗಿ ಹೋಬಳಿಯಲ್ಲಿ, ಇಡೀ ಗ್ರಾಮಾಂತರ ಸಂಪೂರ್ಣ ಸಾಗರದಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಈ ಕರೂರು ಮತ್ತು ಈ ಬಾರಂಗಿ ಹೋಬಳಿಯಲ್ಲಿ ಈ ಅಕ್ರಮ ಮದ್ಯದ ವ್ಯಾಪಾರದಿಂದ ಎಷ್ಟೆಲ್ಲ ಸಮಸ್ಯೆಗಳನ್ನು ನಮ್ಮ ತಾಯಂದಿರು, ಮಕ್ಕಳು, ಯುವಕರು ಇದೆಲ್ಲ ಅನುಭವಿಸ್ತಿದ್ದಾರೆ ಅಂತ ಹೇಳಿದ್ದನ್ನು ಆ ವಿಚಾರವನ್ನು ನಾವು ಸಾಗರದ ಅಧಿಕಾರಿಗಳ ACR ಮುಂದೆ ಗಮನಕ್ಕೆ ತಂದು ಪ್ರತಿಭಟನೆಯನ್ನು ದಾಖಲಿಸಿ ಈ ಅಕ್ರಮ ಮದ್ಯ ವ್ಯಾಪಾರದಲ್ಲಿ ನಿಮ್ಮ ಪಾಲು ಎಷ್ಟಿದೆ ಅನ್ನೋ ಒಂದು ಕೇಳುವಂಥ ಎದೆಗಾರಿಕೆಯನ್ನು ನಾವು ಮಾಡಿದ್ವಿ ಆಡಳಿತ ಅಧಿಕಾರಿಗಳು. ಯಾಕಂದರೆ ಇದು ಗೊತ್ತಿಲ್ಲದೆ ವಿಚಾರ ಏನಲ್ಲ, ನಿಮ್ಮ ಆಡಳಿತದ ಅಡಿಯಲ್ಲಿರುವಂಥ ಪೊಲೀಸು ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕಣ್ಣಿದ್ದು ಸಹಿತ ನಾನು ಇದಕ್ಕೆ ಅವಕಾಶ ಕೊಟ್ಟಿದೆ ಅಂತಂದರೆ ಇದರಿಂದ ನಿಮಗೂ ಲಾಭಾಂಶ ಇದೆ ಅಲ್ವಾ? ಈ ಪ್ರಶ್ನೆನ ನಾವು ಕೇಳಿದ ದಿವಸ ಅವತ್ತಲ್ಲಿಂದ ಒಂದು ಆದೇಶ ಆಗ್ತದೆ. ಎಸ್ಪೆಷಲಿ ಅದರ ಪರ್ಟಿಕ್ಯುಲರ್ ಆಗಿ ಕರೂರು ಮತ್ತು ಬಾರಂಗಿ ಹೋಬಳಿಯ ಅಕ್ರಮ ಮದ್ಯ ವ್ಯಾಪಾರದ ಬಗ್ಗೆ ತೀವ್ರ ಕಣ್ಣಿಡಬೇಕು, ನಿಗಾ ವಹಿಸಬೇಕು, ಇದನ್ನು ಆದಷ್ಟು ಬಂದ್ ಮಾಡಬೇಕು ಅಂತ. ಇಲ್ಲಿ ಒಂದು ನಾವು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು, ಎಲ್ಲ ಅನುಭವಿಸ್ತಾರೆ ಇದೀವಿ. ಈ ಅಕ್ರಮ ಮದ್ಯ ವ್ಯಾಪಾರದಲ್ಲಿ ಬೇರೆ ಕೆಲಸ ಕಾರ್ಯಗಳಿಗೆ ಅಥವಾ ಬೇರೆ ಯಾವುದೋ ಒಂದು ಅಭಿವೃದ್ಧಿ ವಿಚಾರಕ್ಕೆ, ಇನ್ಯಾವುದೋ ಸಮಸ್ಯೆಗಳ ವಿಚಾರಕ್ಕೆ ಸಿಗುವಂಥ ಫಲಿತಾಂಶ ಇದಕ್ಕಷ್ಟು ಬೇಗ ಸಿಗೋದಿಲ್ಲ. ಆ ಸಮಸ್ಯೆನ ಬಗೆಹರಿಸ್ಬೋದು ನಾವು ಬೇರೆದನ್ನು. ಇಲ್ಲಿ ಏನಾಗ್ತದೆ, ಈ ಅಧಿಕಾರಿಗಳಿಗಿರ್ಬೋದು ಅಥವಾ ವ್ಯವಸ್ಥೆಯಲ್ಲಿ ಯಾರ್ಯಾರಿದ್ದಾರೆ ಮತ್ತು ಮಾರುವವರಿಂದ ಹಿಡಿದು ಆ ನೆಟ್ವರ್ಕ್ ಜಾಲ ಅಂತ ಒಂದಿದೆ, ಭಾರಿ ದೊಡ್ಡ ವ್ಯವಸ್ಥಿತ ಜಾಲ ಇರ್ತದೆ. ಅವರೆಲ್ಲರಿಗೂ ದಿವಸ ಈ ಮನೇಲಿ ಹೇಗೆ ಆಕಳನ್ನು ಕಟ್ಕೊಂಡು ನಾವು ಹಾಲು ಕರೆದ್ರೆ ಹಾಲು ಸಿಗ್ತದೆ, ಆ ರೀತಿಯಲ್ಲಿ ಅವರಿಗೆ ದಿವಸ ಇದರಲ್ಲಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ದುಡ್ಡನ್ನು ತೆಗೆಯುವಂಥ ದಾರಿ ಇದು, ದುಡ್ಡು ಮಾಡ್ಕೊಳ್ಳುವಂಥ ದಾರಿ. ನಿಮ್ಮ ಮನೆಯ ಮಕ್ಕಳು, ನಿಮ್ಮ ಮನೆಯ ಗಂಡಂದ್ರು ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲೋ ದೂರದಲ್ಲೇ ಮದ್ಯದ ವ್ಯಾಪಾರ ಇದ್ದರೆ ಹೋಗಿ ಬರೋದು, ಅದನ್ನು ಸೇವಿಸುವಂಥದ್ದು ಸ್ವಲ್ಪ ಪ್ರಮಾಣ ಕಮ್ಮಿ ಆಗ್ತದೆ. ದಿವಸ ಮನೆ ಬಾಗಿಲಲ್ಲೇ ಇದ್ದರೆ ಬಾಗಿಲು ತೆಗೆದ ತಕ್ಷಣ ಹೆಂಡದ ಅಂಗಡಿ ಕಾಣೋದಾದರೆ, ಅಥವಾ ಒಂದು ಎರಡು ಹೆಜ್ಜೆ ಇಟ್ಟ ತಕ್ಷಣ ಹೆಂಡದ ಅಂಗಡಿ ಹೆಂಡ ಸಿಗೋದಾದರೆ ಅದೊಂಥರ ಮ್ಯಾಗ್ನೆಟ್ ಇದ್ದಂಗೆ. ನಾವು ಎಷ್ಟೇ ಬೇಡ ಅಂದ್ರೆ ಅದು ಅತ್ಲಾಗೆ ಹೇಳ್ಕೊಂಡು ಹೋಗುತ್ತೆ. ಆ ಅಭ್ಯಾಸ ಇರೋರಿಗೆ ಸ್ವಲ್ಪ ಜಾಸ್ತಿ. ಅವರು ಅದನ್ನು ವಿಪರೀತ ಸೇವನೆ ಮಾಡಿ ದಾರಿ ಮೇಲೆ ಬಿದ್ದರೂ ಇವ್ರಿಗೆ ಚಿಂತೆ ಇಲ್ಲ, ಆರೋಗ್ಯ ಹಾಳಾದರೂ ಇವ್ರುಗಳಿಗೆ ಚಿಂತೆ ಇಲ್ಲ, ನಿಮ್ಮನೆ ಮಕ್ಕಳು ಹಾಳಾಗಿ ಭವಿಷ್ಯ ಹಾಳಾಗಿ ಯುವಕರೆಲ್ಲ ಮದ್ಯದ ದಾಸರಂತ ಹೇಳ್ತಾರೆ, ಅದಾದರೂ ಇವ್ರಿಗೆ ಚಿಂತೆ ಇಲ್ಲ. ಇವ್ರಿಗೆ ಬೇಕಾಗಿದ್ದೇನು? ದುಡ್ಡೊಂದೇ ಬೇಕಾಗಿತ್ತು.
ಅದು ಬಿಗಿನಿಂಗ್, ಅದು ಒಬ್ರದೇ ಇಬ್ಬರದೇ ಕಣ್ ಕಾಣ, ನಮ್ಮ ಕಣ್ಮುಂದೆ ಕಾಣುವಂಥ ಕೇವಲ ಒಬ್ಬರೇ ಇಬ್ಬರದ ಕೈ ಇಲ್ಲ ಅದರೊಳಗಡೆ. ಕೊನೆ ಹಂತದಿಂದ ಮೇಲ್ಮಟ್ಟದವರೆಗೂ ಯಾರ ಪೆನ್ನಿಗೆ ಅಧಿಕಾರ ಇದೆಯೋ, ಯಾರ ಪೆನ್ನಿಗೆ ಇದನ್ನು ನಿಲ್ಲಿಸುವ ಅಧಿಕಾರ ಇದೆಯೋ ಅವರೆಲ್ಲರಿಗೂ ಲಾಭಾಂಶ ಸಿಗುವಂತಹ ಇದೊಂದು ಜಾಲ ಇದೆ, ದಂಧೆ ಇದೆ. ಅಷ್ಟು ಸುಲಭಕ್ಕೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸಹಿತ ಸಾಗರದ ದೇಶಿ ಸೇವಾ ಬ್ರಿಗೇಡ್ ಪಟ್ಟಂಥ ಪ್ರಯತ್ನಕ್ಕೆ ಒಂದಿಷ್ಟು ಹಂತದಲ್ಲಿ ಕಂಟ್ರೋಲಿಗೆ ಬಂದಿದೆ ಅನ್ನೋ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಎರಡನೇ ಹಂತವಾಗಿ ಮತ್ತೆ ಅದು ಒಂದು ವಾರ 15 ದಿವಸದಲ್ಲಿ ಮತ್ತೆ ನಿಧಾನಕ್ಕೆ ಶುರುವಾಯಿತು ಅಂತ ಹೇಳಿದಾಗ ಮತ್ತೆ ನಾವು AC ಅವರಿಗೆ ಎರಡನೇ ಮನವಿ ಕೊಡ್ತೀವಿ. ಯಾಕಂದರೆ ಕೆಲವು ಪ್ರೊಸೀಜರ್ ಪ್ರಕಾರ ನಾವು ಫಾಲೋ ಮಾಡಬೇಕು. ಎಲ್ಲದನ್ನು ಪ್ರತಿಭಟನೆ ಮಾಡಿ ನಾವು ಕೂಗಾಡಿದ ತಕ್ಷಣ ಪರಿಹಾರಗಳು ಸಿಗೋದಿಲ್ಲ. ನಾವು ಮಾಡಿದಂತಹ ಎಫರ್ಟು ಈ ಅಕ್ರಮ ಮದ್ಯ ವಿಚಾರ ಪತ್ರಿಕೆಗಳಲ್ಲೆಲ್ಲ ಬಂದ ನಂತರ ಅದು ರಾಜ್ಯ ಮಟ್ಟಕ್ಕೆ ಸುದ್ದಿಯಾಗಿ ನೀವೆಲ್ಲ ಮೊನ್ನೆ ಗಮನಿಸಿರ್ಬೋದು. ರಾಜ್ಯದ ವಿಧಾನಸಭೆಯ, ನಮ್ಮ ಶಾಸಕಾಂಗದ ವಿಧಾನಸಭೆಯ ಕ್ಯಾಬಿನೆಟ್ ಒಂದು ಮೀಟಿಂಗ್ಸ್ ಒಳಗಡೆಗೆ ಅಕ್ರಮ ಮದ್ಯ ವಿಚಾರ ಪ್ರಸ್ತಾಪ ಆಗ್ತದೆ. ಅದಕ್ಕೆ ಎಲ್ಲಿಂದ ಪ್ರಾರಂಭ ಆಯ್ತದು? ಆ ಕಿಚ್ಚು ಹಚ್ಚಿದ ಎಲ್ಲಿಂದ? ಸಾಗರದಿಂದ ತಾನೆ. ಸಾಗರದ ಸುಳ್ಳಳ್ಳಿ ಭಾಗದ ಆ ದೇಶಿ ಸೇವಾ ಬ್ರಿಗೇಡ್ ಸಂಘಟನೆ ಏನು ನಮಗೆಲ್ಲ ಸಹಕಾರ ಜೊತೆಗೆ ಸೇರಿಕೊಂಡ್ರು, ಆ ಭಾಗದಿಂದ ಹೊರಟಂತ ಕಿಡಿ ವಿಧಾನಸೌಧವನ್ನು ಮುಟ್ಟಿದೆ. ಆ ನಂತರದಿಂದ ಮತ್ತೆ ಸುಳ್ಳಳ್ಳಿಯಿಂದ ಹಿಡಿದ್ಬಿಟ್ಟು ಪ್ರತಿಯೊಂದು ಕಡೆಗೂ ರೈಡ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಸುದ್ದಿ ಸಿಕ್ಕಿದೆ. ಹಾಗಾಗಿ ಇದು ನಾವು ಒಂದೇ ದಿವಸದಲ್ಲಿ ಎರಡೇ ದಿವಸದಲ್ಲಿ ಇದು ತಕ್ಷಣಕ್ಕೆ ಕಂಟ್ರೋಲಿಗೆ ಬಂದು ಕಂಪ್ಲೀಟ್ ವ್ಯವಸ್ಥೆ ಸರಿಯಾಗುತ್ತೆ ಅನ್ನುವಷ್ಟು ಆ ರೀತಿಯ ಭ್ರಮೆಯಲ್ಲಿ ಹೋಗೋದಕ್ಕಿಂತ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ ದಿನನಿತ್ಯ ನಾವು ಇದ್ರ ವಿರುದ್ಧ ಹೋರಾಟ ಮಾಡಲೇಬೇಕಾಗುತ್ತೆ. ಆ ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೀವಿ, ಮಾಡಿಕೊಡ್ತಾನೆ ಇದ್ದೀವಿ. ಸೊ ಇವತ್ತು ಈ ಬಿಳಿಗಾರ್ ಭಾಗದಲ್ಲಿ ಮತ್ತೆ ಏನಾದರೂ ಚಾಲನೆಯಲ್ಲಿ ಇದೆ ಅಂತ ಸುದ್ದಿ ನೀವೆಲ್ಲ ಹೇಳ್ತಿರೋದು ಕೇಳಿದ್ರಿಂದ, ಮತ್ತೆ ಇನ್ನೊಂದು ಭಾಗ ನಾಗವಳ್ಳಿಯಲ್ಲಿ ಸ್ವಲ್ಪ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ಈಗ ಮದ್ಯ ವ್ಯಾಪಾರ ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾವು ಯಾರು ಅಲ್ಲ, ಯಾಕಂದ್ರೆ ಸರ್ಕಾರನೇ ಕೊಟ್ಟಿರೋಂಥ ವ್ಯವಸ್ಥೆ ಅದು. ಈ ಕೊರೋನಾ ಬಂದಾಗ ನೀವು ನೋಡಿದ್ರಿ, ಕೊರೋನಾ ಸ್ವಲ್ಪ ನೆನೆಸ್ಕೊಡ್ತೀನಿ, ಟಿವಿಯಲ್ಲೆಲ್ಲ ಈಗೆಲ್ಲ ಗೊತ್ತಿರ್ತದೆ, ನೋಡಿರ್ತೀರಿ. ಆ ಕೊರೋನಾ ಲಾಕ್ಡೌನ್ ಮಾಡಿ ಓಪನ್ ಮಾಡಿದಾಗ ರೇಷನ್ ಅಂಗಡಿ ರೇಷನ್ ಇರಲಿಲ್ಲ ಮನೆಗಳಿಗೆ ತಗೊಬರ್ಲಿಕ್ಕೆ, ನೆನಪಿದೆಯಲ್ಲ ಎಲ್ಲ? ಆ ರೇಷನ್ ಅಂಗಡಿ ಓಪನ್ ಮಾಡಿ ಈ ಕಡೆ ಮದ್ಯದ ಅಂಗಡಿನೂ ಓಪನ್ ಆದರೆ ಕ್ಯೂ ಎಲ್ಲಿ ಜಾಸ್ತಿ ಇತ್ತು?
ಅಲ್ಲೇ ಎಣ್ಣೆ.
ಇದು ವಾಸ್ತವ ಇದೆ. ಈ ವಾಸ್ತವನ ಅರ್ಥಕೊಂಡು ನಾವು ಎಲ್ಲಿ ಲೈಸೆನ್ಸ್ಡ್ ಪ್ಲೇಸಸ್ ಇದೆ ಅಲ್ಲಿ ಮಾತ್ರ ವ್ಯವಹಾರ ಅವಕಾಶಗಳಿರಲಿ, ಬೇರೆ ಎಲ್ಲೂ ಇದಕ್ಕೆ ಅಕ್ರಮ ವ್ಯಾಪಾರ ನಡೀಬಾರ್ದು ಅನ್ನೋದು ಕಾಳಜಿ ಇಟ್ಕೊಂಡು ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೀವಿ. ನಮ್ಮ ಒಂದು ಸ್ಥಳೀಯ ಏನೊಂದು ಹೋರಾಟ ಇದೆ, ಅದು ರಾಜ್ಯ ಮಟ್ಟಕ್ಕೆ ಮುಟ್ಟಿದೆ ಅನ್ನೋ ಒಂದು ಮಾಹಿತಿ ನಿಮಗೆ ಹೇಳ್ತಾ ಇರೋದು. ಹಾಗೆ ಅಮ್ಮ, ಸುರಳಿ ನಮ್ಮ ಕುದುರೂರು ಪಂಚಾಯಿತಿಯಲ್ಲಿ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ಹೇಳಬೇಕಾಗ್ತದೆ. ನಾನು ಯಾಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಸಂಘಟನೆಯ ರೂಪದಲ್ಲೂ ಒಂದು ಹೋರಾಟ ಮಾಡಿದಾಗ ಇಷ್ಟೆಲ್ಲ ಸಾಧ್ಯ ಇದೆಯಾ ಅನ್ನೋ ಒಂದು ವಿಶ್ವಾಸ ನಿಮಗೆ ಇನ್ನೊಂದಿಷ್ಟು ಮಾಹಿತಿ ಸಿಕ್ಕ ಜಾಸ್ತಿ ಆಗ್ತದೆ.
ಕುದುರೂರು ಪಂಚಾಯಿತಿಯಲ್ಲಿ, ಯಾಕೆ ನಿಮ್ಮಲ್ಲಿ ಇನ್ನೂ ಪ್ರಾರಂಭ ಆಗಿಲ್ಲ, ಈಗ ಶುರುವಾಗಿದೆ ಇದು. ಇದರ ಡೆವಲಪ್ಮೆಂಟ್ಸ್ ಎಲ್ಲ ನೀವು ಮುಂದಿನ ದಿನಗಳು ಕಾಣ್ತೀರಿ. ಬಟ್ ಈಗ ಆಗಿರೋದ್ರ ಬಗ್ಗೆ ನಾನು ಮಾಹಿತಿ ಕೊಡೋದು ನಿಮಗೆ. ಕುದುರೂರು ಪಂಚಾಯಿತಿಯ ಯಾವ್ದು ಅದು ವಿಲೇಜ್ ಸರ್? ನೀರಿಂದು.
ಅದು ಆವಿಗೆನಾ?
ನೀರು 35 ವರ್ಷದಿಂದ ನೀರಿಲ್ಲ ಅಂತೇಳಿ ಹೊಂಡದಿಂದ ನೀರು ಕುಡಿತಾ ಇದ್ರು.
ಬಿಚ್ಕೋಡು ಬಿಚ್ಕೋಡು ಬಿಚ್ಕೋಡು.
ಬಿಚ್ಗೋಡ್ ಅಂತ ಒಂದು ಗ್ರಾಮ ಇದೆ. ಅವ್ರೇನು ಮಾಡ್ತಾರೆ, ನಮ್ಮ ನಮ್ಮ ಇದರಲ್ಲಿ ಒಂದು ದೇಶಿ ಸೇವಾ ಬ್ರಿಗೇಡ್ ಅಂತ ಒಂದು ಗ್ರೂಪ್ ಇದೆ. ಇದರಲ್ಲಿ ಇಡೀ ತಾಲೂಕಿನಾದ್ಯಂತ ನಾವು ಯುವಕರು ತುಂಬ ಚೆನ್ನಾಗಿ ತಗೋಬೇಕಿದೆಲ್ಲ, ಮತ್ತು ನಮ್ಮ ಎಲ್ಲರೂ ಈ ಬ್ರಿಗೇಡ್ ಗ್ರೂಪ್ ಒಳಗಡೆಗೆ ಈ ತಾಲೂಕಿನ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಅದನ್ನು ಪರಿಹರಿಸಲಿಕ್ಕೆ ದೇಶಿ ಬ್ರಿಗೇಡು ಈ ತಂಡದಲ್ಲಿರುವಂಥ ಪ್ರತಿಯೊಬ್ಬರು ಸ್ವಯಂ ಸೇವಕರಂತೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಅಂತ ನಾವು ಪ್ರಯತ್ನ ಮಾಡ್ತೇವೆ. ಆ ಪ್ರಯತ್ನ ಗುರಿ ಮುಟ್ಟೋವರೆಗೂ ನಿಲ್ಲೋದಿಲ್ಲ, ಈ ವಿಶ್ವಾಸ ನಮಗಿದೆ. ಈ ಮಾಹಿತಿ ತಿಳ್ಕೊಂಡಂತಹ ಬಿಚ್ಕೋಡು ಗ್ರಾಮದ ರಾಜು ಅನ್ಸುತ್ತೆ I think, ಅವರು ಒಂದು ಮೆಸೇಜ್ ಹಾಕ್ತಾರೆ.
ರಾಜು.
ರಾಜು ಅವರು, ಸರ್ ನಮ್ಮೂರಲ್ಲಿ 40 ವರ್ಷ ಆಯಿತು ನೀರಿನ ವ್ಯವಸ್ಥೆ ಕೊಡ್ತೀನಿ ಅಂತ ಹೇಳೋದ್ರೆ ಹೊರತು ಇವತ್ತರೆಗೂ ನೀರು ಬಂದಿಲ್ಲ. ನಾವು ಹೊಂಡದ ನೀರನ್ನು ತುಂಬಿಸ್ಕೊಂಡು ಅದನ್ನು ಸೋಸ್ಕೊಂಡು ಕುಡಿತಾ ಇದ್ದೀವಿ ಅನ್ನೋ ಮಟ್ಟದಲ್ಲಿ ಆ ವ್ಯವಸ್ಥೆ ಇನ್ನೂ ಇದೆ. ಈ ಮಾಹಿತಿ ಬಂದ ಮೇಲೆ ಅವ್ರನ್ನ ಮತ್ತೆ ಸಂಪರ್ಕ ಮಾಡಿ ಅದರದೆಲ್ಲ ಡೆಪ್ತ್ ನಾಲೆಡ್ಜನ್ನು ತಗೊಂಡು ಮತ್ತು ನಮ್ಮ ಪ್ರಯತ್ನ ಏನಿರುತ್ತೆ ಸರ್ಕಾರದ ಮಟ್ಟಕ್ಕೆ ಇದನ್ನು ಮುಟ್ಟಿಸ್ಬೇಕು ಅಂತೇಳಿ ನಾವು ಇದನ್ನು ಹೋರಾಟ ರೂಪಕ್ಕೆ ತಗೊಂಡು 3 ದಿವಸದಲ್ಲಿ JE junior engineer, AE assistant engineer, AEE assistant executive engineers ಎದ್ದೋ ಬಿದ್ರು ಅಂತ ಬಿಚ್ಕೋಡು ಗ್ರಾಮಕ್ಕೆ ಓಡೋಗ್ತಾರೆ. ಎಲ್ಲಿಯಪ್ಪ ನಿಮ್ಮ ಸಮಸ್ಯೆ? ನೀರಿಲ್ಲ ಅಂತಲ್ಲ, ಹೊಂಡದಲ್ಲಿ ನೀರು ಕುಡಿತಾ ಇದ್ದೀರಂತಲ್ಲ, ನಮ್ಮ ದೇಶಿ ಬ್ರಿಗೇಡ್ ನಮ್ಮನ್ನು ಕೂರಾಕ್ ಬಿಡ್ತಾ ಇಲ್ಲ ಸಾಗರದಲ್ಲಿ, ಫಸ್ಟ್ ಪೈಪ್ ಹಾಕ್ಕೊಡ್ತೀವಿ ಜಾಗ ತೋರಿಸ್ರಿ ಅಂತ. ಅರ್ಥ ಆಯ್ತು ನಿಮಗೆ? ಇವತ್ತು ಆ ಗ್ರಾಮಕ್ಕೆ ನೀರು ಬಂದಿದೆ. ಅವ್ರು ಹೇಳಿದ್ರು, ಎಷ್ಟೋ ಜನ MLAಗಳನ್ನ ನಾವು ಕಂಡ್ವಿ, ನಮ್ಮ ಅಪ್ಪನ ಕಾಲದಿಂದ ಕಂಡ್ವಿ, ನಮಗೆ ನೀರು ಕೊಡೋರು ಒಬ್ಬರು ಬರಲಿಲ್ಲ. ದೇಶಿ ಬ್ರಿಗೇಡ್ ನಮಗೆ ನೀರು ಕೊಟ್ಟಂತ ಭಗೀರಥ ಅಂತ ಇವತ್ತು ನಮಗೆ ಹೆಸರಿಟ್ಟರು. ತಮಾಷೆ ಅಲ್ಲ ಇದು, this is the fact. So ಈ ರೀತಿಯಲ್ಲಿ ನಾವು ಸಾರ್ವಜನಿಕ ಸಮಸ್ಯೆಗಳನ್ನು ಒಂದು ಬದ್ಧತೆಯೊಂದಿಗೆ ನಾವು ಹೋರಾಟ ರೂಪಕ್ಕೆ ಅನಿವಾರ್ಯ ಆದ್ರೂ ಹೋರಾಟವನ್ನು ಮಾಡಬೇಕಾಗುತ್ತೆ. ಆ ರೀತಿಯಲ್ಲಿ ನಮ್ಮ ಸೇವೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಪ್ರಯತ್ನ ಫಸ್ಟ್ ಇರುತ್ತೆ ಅನ್ನೋದನ್ನು ಮಾತ್ರ ನಾವು ಸ್ಪಷ್ಟ ಹೇಳ್ತೀವಿ. ಗುರಿಯ ಮುಟ್ಟುವರೆಗೂ ನಾವು ಬಿಡೋದಿಲ್ಲ ಆ ಕೆಲಸಗಳನ್ನು. ಹಾಗಾಗಿ ಈಗ ನಿಮ್ಮ ಭಾಗಕ್ಕೆ ನಾವು ಬಂದಾಗ ಇಲ್ಲಿ ಫಾರೆಸ್ಟ್ ವಿಚಾರ ನೀವು ಹೇಳೋದಂಗೆ ಬಹಳಷ್ಟು ಸಮಸ್ಯೆಗಳಿದೆ. ಈ ಫಾರೆಸ್ಟ್ ವಿಚಾರವನ್ನು ಈ ರಾಜ್ಯ ಮಟ್ಟದಲ್ಲೂ ಸಹಿತ ಬಗೆಹರಿಸುವ ಅವಕಾಶಗಳು ಇಲ್ಲ ಅನ್ನೋದು ನಿಮಗೆ ಮಾಹಿತಿ ಇದೆ. ಅದು ಕೇಂದ್ರ ಮಟ್ಟದಲ್ಲಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಇರೋ ವಿಚಾರನ ಸ್ಪಷ್ಟವಾಗಿ ಬೇರೆಯವ್ರು ಹೇಳಿರ್ಬೋದು, ನಾನು ಸ್ವಲ್ಪ ಅದನ್ನೇ ನಿಮಗೆ ಹೇಳಬೇಕಾಗುತ್ತೆ. ಯಾವುದೋ ಒಂದು ನಿಮ್ಮನ್ನು ಮಿಸ್ಗೈಡ್ ಮಾಡೋದು ಅಂತ ಹೇಳ್ತಾರೆ, ದಾರಿಯನ್ನು ತಪ್ಪಿಸಿ ನಿಮ್ಮ ಮುಂದೆ ಚಪ್ಪಾಳೆನ ಹೊಡೆಸ್ಕೊಂಡು ನನಗೆ ಸಂತೋಷ ಪಡಬೇಕಾಗಿದ್ದೇನಿಲ್ಲ. ಈ ಫಾರೆಸ್ಟ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಕೇಂದ್ರ ಸರ್ಕಾರದ ಏನು ಒಂದು ಅಲ್ಲಿಂದ ಅದಕ್ಕೊಂದು ಪರಿಹಾರ ಆಗಬೇಕಾಗಿದ್ದಂಥ ಪರಿಸ್ಥಿತಿ ಇದೆ ಇವತ್ತು. ಅದ್ರ ಮಧ್ಯದಲ್ಲಿ ನಾವು ಮಾಡುವಂಥ ಜೀವನ ಏನಿದೆ ಇವತ್ತು, ಜೀವನದ ಬದುಕಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಹೋರಾಟವನ್ನು ನಾವು ಮಾಡ್ಬೋದು.
ಈಗ 2 ಎಕರೆ 3 ಎಕರೆ ಫಾರೆಸ್ಟ್ ಎಕರೆ ಲ್ಯಾಂಡ್ ಇದೆ ಅಂತಂದ್ರೆ ಅದನ್ನು ಬಿಡಿಸ್ಕೊಡಿ, ಅದಕ್ಕೆ ಹಕ್ಕುಪತ್ರ ಕೊಡಿ ಅಂತಂದ್ರೆ ಬಹುಶಃ ಅದು ಕಷ್ಟ ಸಾಧ್ಯದ ವಿಚಾರ. ಆದರೆ ಬದುಕಲಿಕ್ಕೆ ನಮ್ಮ ಮನೆ ಇದೆಯಲ್ಲ, ಇಲ್ಲಿ ಹೇಳೋದಿಲ್ಲ ಮನೆಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತೇಳಿ, ಅಂಥದಕ್ಕೆ ನಾವು ಒಂದು ಬೇಡಿಕೆಯನ್ನು ನಾವು ಹೋರಾಟ ರೂಪ ತಗೊಂಡು ನಾವು ಜಯ ಗಳಿಸ್ಬೋದು ಅದರಲ್ಲಿ. ಓಕೆ, ಈ ರೀತಿಯ ಸಮಸ್ಯೆಗಳಿರ್ಬೋದು. ನಿಮ್ಮ ಕುಡಿಯೋ ನೀರಿನ ಸಮಸ್ಯೆ ಹೇಳಿದ್ರಿ, ಅಕ್ಕಲ್ಲಿ ಯಾರ ತಂಗಿ ಬೀದಿ ದೀಪದ್ದು ಅಂತ ಹೇಳಿದ್ರು, ಇನ್ಯಾವುದೋ ರೀತಿಯ ಸಮಸ್ಯೆಗಳಿದ್ರೆ ಅಭಿವೃದ್ಧಿ ವಿಚಾರದಲ್ಲಿ.
ಸರ್, ಸಿಸ್ಟರ್ಸ್ ಒಂದು ಮಾಡ್ಲೇಬೇಕು ಸರ್. ಸಿಸ್ಟರ್ಸ್ ಅದೇ ಮೆಡಿಸಿನ್ ತುಂಬಾ ಸಮಸ್ಯೆ.
ಮೆಡಿಸಿನ್ ನಿಮಗೆ ಬಂದೆ ಸರ್, ಒಳ್ಳೆ ಪಾಯಿಂಟ್ ಕೊಟ್ರಿ ಇದನ್ನು. ಸೊ ಈ ರೀತಿ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ
ಸರ್, ಕಸದ್ದು ಮಹಿಳೆಯರ ಗಾಡಿ ಓಡಿಸಿ ಕಸ ತಗೊಂಡೋಗಿ ತಗೊಬರ್ಬೇಕು ಅಂತ ಹೇಳ್ತಾರೆ. ಶ್ರೀಶಕ್ತಿ ಸಂಘಗಳಿಗೆ ತುಂಬಾ ಒತ್ತಡ ಹಾಕ್ತಾ ಇದ್ದಾರೆ ಸರ್. ಅದು ಇಲ್ಲಿ ಭಾಗಕ್ಕೆ ಮಹಿಳೆಯರ ಹತ್ರ ಆಗೋದಿಲ್ಲ. ಅದು ಕಸದ ಬುಟ್ಟಿ ಕೊಟ್ಟಿದ್ದಾರೆ, ಅದನ್ನ ಮೇಂಟೆನೆನ್ಸ್ ಮಾಡೋದಿಲ್ಲ. ಖರ್ಚಿಂದು ಬರುತ್ತೆ ಹಣ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಮಹಿಳೆಯರು ಸ್ವಸಹಾಯ ಸಂಘಗಳು ಅದನ್ನ ಮಾಡ್ಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ನಮ್ಗೆ ಇಲ್ಲಿ ಅಲ್ಲ, ದೊಡ್ಡ ಗಾಡಿ ಸರ್
ಎಳ್ಕೊಂಡೋಗೋ ಗಾಡಿನ
ಆಟೋ ದಿನ ಡೆಲಿವರಿ ಇದು
ಅದು ನಮ್ಮ ಮಹಿಳೆಯರ ಹತ್ರ ಆಗಲ್ಲ ಸರ್.
ಕಸದ ಗಾಡಿ.
ಅದ್ರ ಬಗ್ಗೆ ನಮಗ್ ಮಾಹಿತಿನೂ ಕೊಡಲ್ಲ. ಹೇಳಿದ್ರೆ ಮಹಿಳೆಯರು ಮಾಡ್ಬೇಕು, ನಿಮ್ಗೆ ಅದು ವಹಿಸ್ಕೊಡ್ತೀವಿ ವಹಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಅದು ಪಂಚಾಯತಿ ಹ್ಯಾಂಡ್ ಓವರಲ್ಲಿ ಇದೆ ಸರ್.
ಅದು ಎಲ್ಲಿದೆ ಹೆಂಗಿದೆ ಗೊತ್ತಿಲ್ಲ ನಮ್ಗೆ.
ಅಲ್ಲ, ಅದನ್ನ ನಿಮಗೆ ಮಹಿಳೆಯರೇ ಮಾಡಬೇಕು ಅಂತ ನಿಮಗೆ ಯಾರು ಅದನ್ನ ಗೈಡ್ ಮಾಡ್ತಾ ಇದ್ರು?
PDO ಹೇಳ್ತಿದ್ದಾರೆ ಸರ್.
PDO ಈ ಪಂಚಾಯತಿಯಿಂದ ನೀರು ಯಾಕೆ ಬರ್ತಾ ಇಲ್ಲ?
ನೀರು ನಮ್ಗೆ ನೀರು ಬರ್ತಾ ಇಲ್ಲ ಸರ್. ಅಲ್ಲಿ ಪೈಪೆಲ್ಲ ಹಾಕಿಟ್ಟಿದ್ದಾರೆ, ನೀರೇನು ಬರ್ತಾ ಇಲ್ಲ.
ಹಾಂ, ಜೆ ಜೆ
ನಾವು ಗುಡ್ಡೆ ಮೇಲೆ ಇದ್ದೀವಿ, ಕೆಳಗಡೆ ಬರ್ತತೆ, ಮೇಲ್ಗಡೆ ಬರಲ್ಲ. ಆಮೇಲೆ ಪೈಪ್ ಒಂದೆರಡು ಕೊಡಿ ಅಂದರೆ ಈಗ ಅರ್ಜಿ ಕೊಡಿ ಮುಂದೆ ಬರ್ತತೆ ಅಂತಾರೆ. ಈ ಸಮಸ್ಯೆ, ಈ ಬಿಳಿಗಾರಿಂದ ಒಂದು ಸಮಸ್ಯೆ, ತಲೆ ಬಿಸಿ ನಮ್ಗೆ, ಅದೊಂದು ಜಗಳ ದಿನ ಎಲ್ಲ ಬರೀ ರಗಳೆಲ್ಲೇ ಇದು ಮಾಡ್ತಾರೆ ಸರ್.
ಹೆಂಡದ್ದು
ನಾವು ಇಲ್ಲಿ ಗುಡ್ಡದಲ್ಲಿ ಒಂದು ಬಾವಿ ತಗೊಂಡಿದ್ವಿ, ಅದು ಒಂದೇ ಮನೆಗೆ, ಮತ್ತು ಎರಡು ಮನೆ ನೀರು ಕುಡಿಯೋಕ್ಕಿಲ್ಲ. ನನ್ನ ನಮ್ಮ ಸಮಸ್ಯೆ ಯಾರ ಹತ್ರ ಹೇಳ್ಕೊಳೋದು ಸರ್? ನನ್ನ ಗಂಡಂದೊಂದು ಅಲ್ಲಿ ಹೆಂಡ ಕುಡ್ಕೊಂಡು ಒಂದು ಮನೆ ಸಾಮಾನು ತರೋದಿಲ್ಲ, ಏನಿಲ್ಲ. ಊರ ಮೇಲೆ ಹೋಗಿ ಕೂತ್ಕೊಳೋದು ಅಂಗಡೀಲಿ.
ಹಕ್ಕುಪತ್ರ ಪಂಚಾಯತಿ ನಮಗೆ ಕಂದಾಯ ಕಟ್ಸಿಂತಾರೆ ಸರ್. ಅಗತ್ಯವಾಗಿ ನಮ್ಗೆ ಇವತ್ತು ಮನೆ ಒಂದು 80-85ನೇ ವರ್ಷದಿಂದ ಮನೆ ಕಟ್ಟಿಗೆ ಬಂದರೆ ಇವತ್ತು ಒಂದು ಹಕ್ಕುಪತ್ರ ಪಂಚಾಯತಿಯಲ್ಲಿ ಕೊಡ್ತಾ ಇಲ್ಲ ಸರ್ ನಮಗೆ. ಅದನ್ನ ಕೇಳಾರ ಬರೀ ಎಣ್ಣೆ ಇಂಥ ಸಮಸ್ಯೆಗಳಿಗೆ ಯಾರು ಹೊಣೆಗಾರ ಸರ್?
ಎಣ್ಣೆ ನಿಲ್ಲಿಸ್ಬಿಡು ನಮ್ಮೂರಲ್ಲಿ ಮಾತ್ರ ಎಣ್ಣೆ ಬೇಡ.
ಇದಕ್ಕೆ ಮನೆ ಹಕ್ಕುಪತ್ರ ಕೊಟ್ಟಲ್ಲ ಒಂದು ಮಣ್ಣಿನ ಮನೆ ಕಟ್ಟಿದ್ರು ಸರ್ 650 ರೂಪಾಯಿ 610 ರೂಪಾಯಿ ಮನೆಗಂದೇ ಕಟ್ಬೇಕು ಸರ್. ನಾವು ಇವತ್ತಿಲ್ಲಿ ನಮ್ಗೆ ಏನು ಕೊಟ್ಟಿದ್ದಾರೆ ಸರ್? ಒಂದು ಹಕ್ಕುಪತ್ರ ಇದೆ ಸರ್ ನಮಗೆ ಮನೆ ಕಟ್ಟಕ್ಕೆ ಹಕ್ಕುಪತ್ರ ಇದೆ ಸರ್.
ನೀರು ಬಿಲ್ಲಲ್ಲೇ ಮನೆಗಂದ ಬಿಲ್ಲಲ್ಲಿ ಹಾಕಿ ಕಳಿಸ್ತಾರೆ ಸರ್, ನೀರು ಬಿಲ್ ಕೊಡಿ ಅಂತ.
ಇಲ್ಲಿ ಬಾನ್ಕೋಳಿ ಗ್ರಾಮ ಹೊರನೂರಲ್ಲಿಂದ ಈಚೆಗೆ ತುಮ್ರಿ ಬ್ಯಾಕ್ ಕೊಡೋರು ಕೊಟ್ಟಿದ್ದಾರೆ ಸರ್. ನಮಗೆ ಮಾತ್ರ ಬಿದರೂರು ಸರ್ಕಲ್ಲಿಂದ ನಾಗೋಳಿ ಗೇಟ್ವರೆಗೂ ನಮ್ಗೆ ಯಾರಿಗೂ ಹಕ್ಕುಪತ್ರ ಇಲ್ಲ ಸರ್ ಇವತ್ತು.
ನೀರೇನು ಬರ್ತಾ ಇಲ್ಲ, ಬರಲ್ಲ.
ಆದ್ರೆ ಕೇಳಿ ನಾವು ಇವತ್ತು MLA ಹತ್ರ ಹೋದ್ರು ಸರ್ಕಾರದಿಂದ ಕಾನೂನು ಇಲ್ಲಪ್ಪ, ಕಂದಾಯ ಕಟ್ಟಕ್ಕೆ ಸಾಂಬಾರು ಹೇಳ್ತಾರೆ ಸರ್ ನಮಗೆ. ನಾವು ಕೇಳಕ್ ಹೋದ್ರೆ ಹಕ್ಕುಪತ್ರ ಕೊಡೋಕ್ಕಾಗಲ್ಲಪ್ಪ ನಿಮಗೆ, ಅರ್ಜಿ ಯಾವಾಗ ಕೇಳಿದ್ರು ಅರ್ಜಿ ಸರ್ ನಾವು ಕೊಡೋದು, ಹೌದು ಅರ್ಜಿ ಕೊಡೋದು. ಅರ್ಜಿ 100 ರೂಪಾಯಿ ನಾವು ರೈತರ ಮಕ್ಕಳು ಕೊಡ್ತೀವಿ ಸರ್. ಅವ್ರ ಖಜಾನಿಗೆ ದುಡ್ಡು ಅದು ಯಾರು ಕೊಡ್ತಾರ ಸರ್ ನಮಗೆ?
ಸರಿ ಮಾಡಿ ಅಂತ ಕರ್ಕೊಂಡು ಬಂದರೆ ಬ್ಯಾಟ್ರಿ ಇದು ಮಾಡಿದ್ದಾರೆ.
ಇದ್ರ ನೀವು ಸ್ಪಷ್ಟವಾಗಿ ನಮ್ಮ ರೈತರ ಮಕ್ಕಳು ಉಳಿಸ್ತೀವಿ ಅಂದ್ರೆ ಸರ್ ನಾವೆಲ್ಲ ಕೈ ಜೋಡಿಸ್ತೀವಿ. ಅದೇನ ಬೇರೆ ಆಪ್ಷನ್ನೇ ಇಲ್ಲ ಸರ್, ಇಲ್ಲಿ ಯಾವುದೇ ಆಪ್ಷನ್ಗಳಿಲ್ಲ ಇಲ್ಲಿ.
ಎಣ್ಣೆ ಇವತ್ತು ಮಲ್ಲಪ್ಪ ಮಾಡ್ಬೋದು, ಬಿಳಿಗಾರ್ ಸರ್ಕಲ್ ನಾಲ್ಕೈದು ನಾವು ಹಿಂದೂ ಪಂಚಾಯತ್ ಹೋರಾಟ ಮಾಡಿದ್ದೇವೆ ಸರ್. ಸಂತೋಷ ಇದ್ರು ಸರ್, ಹಾಂ ಹೋರಾಟ ಮಾಡಿದ್ದೇವೆ. ನಾರಾಯಣಪ್ಪನ ನನಗೆ ಗಲಾಟೆ ಆಯ್ತು, ನಮ್ಮ ದೊಡ್ಡಪ್ಪನ ಮಗನೇ ಅವ, ಸ್ವಂತ, ಬೇರೆ ಯಾರು ಅಲ್ಲ. ಇವತ್ತು ನಡೆಸ್ತಿರೋ ನಮ್ಮ ಕುಟುಂಬದವರೇ, ಬೇರೆ ಯಾರು ಒಳಗಡೆ ತಂದು ಮಾರ್ಬೋದು. ಅವ್ನು ಸ್ವಯಂ ರಿಜಿಸ್ಟರ್ ಅವ್ನು ಕುಡಿಬೋದು ಸರ್. ನಾವು ಮನೆ ಮನೆಗೆ ಹೋಗಿ ಸ್ಟ್ರೈಕ್ ಮಾಡೋಕೆ ಆಗೋದಿಲ್ಲ ನಮ್ಮ ಹತ್ರ. ಇಂಥ ಕಾನೂನುಗಳನ್ನು ನಮ್ಮಲ್ಲಿ ಪಂಚಾಯತಿ ಕೆಲವು ಸದಸ್ಯರಿದ್ದಾರೆ, ಮೆಂಬರ್ಗಳಿದ್ದಾರೆ, ಇದನ್ನೆಲ್ಲ ಅಡಿ ಇಟ್ಕೊಂಡು ಮಾತಾಡೋಣ, ಅದಕ್ಕೆ ಬೆಲೆ ಕೊಡೋದಿಲ್ಲ ಸರ್. ನಾವು ಕುಡಿಯೋ ನೀರು ಕೆಲವು ನನ್ನ ಜಾಗದಲ್ಲಿ ನೀರಿಲ್ಲ, ಕುಡಿಯೋ ನೀರು ಕೆಲವು ಜಾಗದಲ್ಲಿ ನೀರಿಲ್ಲ.
ನಮಗೆಲ್ಲ ಇಲ್ಲ.
ಇವ್ರು ಏನು ಮಾತಾಡ್ತಾರೆ, ಏನು ತಿಳಿಸ್ಕೊಡ್ತಾರೆ ನಮಗೆ?
ನಾವು ಗುಡ್ಡದಲ್ಲಿ ಮನೆ ಕಟ್ಕೊಂಡಿದೀವಿ, ನಮ್ಗೊಂಚೂರು ನೀರು ಅದೆಲ್ಲ ಕೊಡಲ್ಲ.
ಇಂಥ ಕಷ್ಟಗಳನ್ನ ರೈತರು ಯಾರಿಗೂ ರೈತರಿಗೆ ಒಂದು ಪಂಚಾಯತ್ ಸ್ಪಂದಿಸ್ತಾ ಇಲ್ಲ ಸರ್. ಇವತ್ತು ಒಂದು ಮನೆ ಜಾಗ ಕಾಲಿಡಿದ್ದೀನಿ ಸರ್, ಕೆಲವು ಅರಣ್ಯ ಡಿಪಾರ್ಟ್ಮೆಂಟ್ ನಾನು ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಸರ್. ನಿಮ್ಮ ಬುಡಕು ಬಂದು ನಾನು ಕೇಳಿದ್ದೀವಿ ಮಾತಾ, ಸಾಗರ ಬಂದವ ನಿಮ್ಮ ಬುಡಕ್ಕೆ ಬಂದಿದೆ ಸರ್. ನಾನು ಇವತ್ತು ಯಾರು ನಮ್ಮ ಬಂಧಿಸ್ತಾರಿಲ್ಲ. ನೀವು ಈ ಕಾರ್ಯಕ್ರಮ ಇಟ್ಟುಕೊಂಡು ಇಲ್ಲಿ ರೈತರ ಮಕ್ಕಳನ್ನ ಎಬ್ಬಿಸಿ ನಿಲ್ಲಿಸಿ ನೀವು ಕೈ ಜೋಡಿಸ್ತೀವಿ ಅಂದ್ರೆ ನಾವೆಲ್ಲ ಜೊತೆಗಿರ್ತೀವಿ ಸರ್. ಇದನ್ನು ಫಸ್ಟ್ ನೀವು ಮೊಟ್ಟುಗಳು ಹಾಕಿ ಬರ್ಬೇಕು. ನಾವು ನಮಗೆ ಬೇಕಾಗಿರೋದು ನಮ್ಮ ರೈತರ ಮಕ್ಕಳಿಗೆ ಹಕ್ಕುಪತ್ರ ಇಂಪಾರ್ಟೆಂಟ್. ನಮಗೆ ನಾವು ವಾಸ ಇರೋಂಥ ಸ್ಥಳದಲ್ಲಿ ನಮ್ಗೆ ಹಕ್ಕುಪತ್ರ, ಅರಣ್ಯ ಡಿಪಾರ್ಟ್ಮೆಂಟ್ ದೌರ್ಜನ್ಯನ ಸಾಧಾರಣವಾಗಿ ಏನು ದೊಡ್ಡ ಮಟ್ಟಕ್ಕೆ ಆಗದಿದ್ರು ನಾವು ಬದುಕಕ್ಕೆ ಒಂದು ಅವಕಾಶ ಕೊಡೋಂಥ ವ್ಯವಸ್ಥೆ ನೀವು ಮಾಡ್ಕೊಡ್ಬೇಕು ಸರ್ ನಮಗೆ. ಇದು ಬಿಟ್ಟರೆ ಬೇರೆ ಆಪ್ಷನ್ ಯಾವುದೂ ಇಲ್ಲ.
ಪತ್ರ ಕೊಡ್ತೀವಿ, 500,000 ಕೊಡಿ ಅಂತ ಅಂದ್ರು ಸರ್.
ಮಂಡಲ
ನಾವೆಲ್ಲ ಇಲ್ಲಿಂದ ಬಸ್ ಚಾರ್ಜ್ ಮಾಡ್ಕೊಂಡು ಕಾರ್ಗಲ್ಲಿಗೆ ಹೋಗಿ 500,000 ಎಲ್ಲ ಕೊಟ್ವಿ ಸರ್. ಅವರೆಲ್ಲ ಬ್ಯಾಗ್ ತುಂಬ್ಕೊಂಡು ಓಡೋರು.
ಯಾವ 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 ಊರಮ್ಮ? ಯಾವ ಊರು?
ನಮ್ದು ಇದೇ ಊರೇ ಸರ್, ಎಲ್ಲ ನಾವು ಇದೇ ಊರರೇ, ಮತ್ತೆ ಯಾವ ಊರರು ಇಲ್ಲ ಸರ್.
ಹಾ,
ಎಲ್ಲ ಬ್ಯಾಗ್ ತುಂಬ್ಕೊಂಡು ಓಡೋರು ಸರ್. ನಮಗೆ ನಾವೆಲ್ಲ ಕೂಲಿ ಮಾಡ್ಕೊಂಡ್ಬಂದು 500,000 ಕೊಟ್ಟಿದ್ದೂ ಇಲ್ಲ, ನಮಗೆ ಮನೆ ಹಕ್ಕುಪತ್ರನೂ ಇಲ್ಲ ಸರ್. ಅವ್ರು ಹೇಳ್ದಂಗೆ ನಾವೀಗ ಮುಳುಗೋಡಿಯಾಗಿ ಬಂದು ಇಲ್ಲಿ ಮನೆ ಕಟ್ಕೊಂಡಿದ್ದೀವಿ. ನಮ್ಗೆ ಏನು ಹಕ್ಕುಪತ್ರ ಇಲ್ಲ, ಏನಿಲ್ಲ. ಒಟ್ಟು ಒಡೆ ಊಳು ಮನೆ ಒಡೆ ಅಂತ ಒಂದು ಸ್ವಲ್ಪ ಜಮೀನು ಸಿಕ್ಕಿತ್ತು, ಅದೇ ನಂಬ್ಕೊಂಡು ನಾವು ಇಲ್ಲಿ ಬಿಟ್ಟು ಸರ್. ನಮ್ಮ ಮನೆ ಹಕ್ಕುಪತ್ರ ಏನೂ ಇಲ್ಲ ಸರ್. ಎಲ್ಲ ನಮ್ಮ ದುಡ್ಡೆಲ್ಲ ತಗೊಂಡು ಎಷ್ಟೋ ಎಷ್ಟೋ ಜನ ಅಂದ್ರೆ ಅದು ಒಬ್ಬಿಬ್ರಲ್ಲ ಸರ್, ಅಷ್ಟು ಜನ ಕರೆಸಿ ಅಲ್ಲಿ ಕಾರ್ಗಲ್ಲಿ ಹೋಗಿ ಸರ್. ನಾವು ಇಲ್ಲಿಂದ ನಮ್ಮ ಅತ್ತೆಗೆ 85 ವರ್ಷ ವಯಸ್ಸು, ಅವ್ರನ್ನೂ ಕರ್ಕೊಂಡು ನಾನು ಕಾರ್ಗಲ್ಲಿಗೆ ಹೋಗಿ ಎಲ್ಲ ಮನೆ ಹಕ್ಕುಪತ್ರಕ್ಕೆಲ್ಲ ಕೊಟ್ಬಿಡಿ ಸರ್. ಎಲ್ಲ ದುಡ್ಡು ತಗೊಂಡು ಎಲ್ಲ ಹೋದ್ರು ಬಿಟ್ಟು ನಮ್ಗೆ ಏನೂ ಸಿಕ್ಕಿಲ್ಲ ಸರ್ ಇವತ್ತಿನವರೆಗೂ. ಅದು ನಮ್ಗೆ ಆಗ್ಬೇಕು ಸರ್, ಫಸ್ಟ್ ನಮ್ಮ ಮನೆ ಹಕ್ಕುಪತ್ರ ಫಸ್ಟ್ ಆಗ್ಬೇಕು ಸರ್. ನಾವು
ಏನು ಬೀದಿ ಲೈಟ್ ಹತ್ತಾ ಇದೆ, ಆದ್ರೆ ನಮ್ಮ ಮನೆಗೆ ಮಾತ್ರ ಬೀದಿ ಲೈಟ್ ಇಲ್ಲ. 2 ವರ್ಷ ಆಯ್ತು ಸರ್, ಇನ್ನು ಬೀದಿ ಲೈಟ್ ಇಲ್ಲ. ಸಮಸ್ಯೆ.
ನಾಳೆ 24 ಗಂಟೆ ಒಳಗೆ ನಿಮ್ಗೆ ಬೀದಿ ಲೈಟ್ ಬರುತ್ತೆ.
ಅವನೇ ಹಾಕವಲ್ಲ, ಅವನೇ ಹಾಕ್ತೇನೆ.
ಅಲ್ಲ ಎಲ್ಲ ಇವತ್ತೇ ಆಗ್ಬೇಕಿತ್ತು, ಇವತ್ತು ಕಾರ್ಯಕ್ರಮ ಇಲ್ಲೇ ಸರ್ ನಿಯರ್.
ಯಾವ ಊರಮ್ಮ? ಯಾವ ಊರು?
ಅದು ಅವಾಗ ಮಳೆ ತುಂಬಿತ್ತಿಲ್ಲಿ, ಹೋಗ್ಲಿಕ್ಕೆ ತೊಂದರೆ ಇತ್ತು, ಸುತ್ತಾಕಿ ಬರ್ಬೇಕು. ಈಗ ಬಿಟ್ಟಿದೆ, ಈಗ ಮಾಡ್ತಾ ಇದೀವಿ. ನಾಳೆ ನಿಮಗೆ ಸಂಜೆ ಒಳಗೆ ಆಗುತ್ತೆ. ಆಗಿಲ್ಲ ಅಂದ್ರೆ ನೀವು ಒಂದು ಫೋನ್ ಮಾಡಿ.